ನನ್ನ ಕವನದ ಶೀರ್ಷಿಕೆ ಮುಡಗಿರಿಯ ಬೆಳಕು ಬರಿದಾದ ನಾಡಲ್ಲಿ ಕಾಯಕಲ್ಪವ ನೀಡಿದವರು ನೀವು ಹಸಿದು ಬಂದವರಿಗೆ ಅಚ್ಚೆಯ ಪಾತ್ರೆಯಾಗಿ ಹಸಿವು ನೀಗಿಸಿದವರು ವಿಕಾರ ಪೂಜೆಯ ಮೂಲಕ ಈ ನಾಡಿಗೆ ಒಳಿತನ್ನ ಬಯಸಿದ ಪೂಜಾ ನಿಷ್ಠರು ನೀವು ಸನಾತನ ಧರ್ಮಾಚರಣೆಯ ಧರ್ಮೋತ್ತಾರಕರು ನೀವು ಸಾಮೂಹಿಕ ವಿವಾಹಗಳ ಮಾಡುವ ಮೂಲಕ ಬಡ ಕುಟುಂಬಗಳಿಗೆ ಆಸರೆಯಾದವರು ನೀವು ಭಕ್ತರ ಸುಂದರ ಜೀವನಕ್ಕೆ ಸುಜ್ಞಾನದ ದಾರಿ ತೋರಿಸಿದವರು ನೀವು ಸಾಹಿತ್ಯ ಸಂಗೀತ ಕಲೆ ಆರಾಧಕರು ನೀವು ಅಧಿಕ ಸಮಯವನ್ನು ಅಧ್ಯಯನದಲ್ಲಿ ಕಳೆಯುವ ಜ್ಞಾನದ ದೀವಿಗೆ ನೀವು ಎರಡ್ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದು ಪುಸ್ತಕ ಜಗದ್ಗುರುಗಳಾದವರು ನೀವು ಕನ್ನಡ ಅಂಕಿಗಳನ್ನು ಬಳಸಿ ಕನ್ನಡ ಭಾಷೆಯನ್ನ ಬೆಳೆಸುವವರು ನೀವು ಆಸ್ಪತ್ರೆ ಪುರಸಭೆ ಕ್ರೀಡಾಂಗಣ ಶಿಕ್ಷಣಕ್ಕೆ ಭೂಮಿ ದಾನಿಗಳ ಮಹಾದಾನಿಗಳು ನೀವು ಶ್ರೀಮಠಕ್ಕೆ ಬರುವ ಭಕ್ತರಿಗೆ ಜ್ಞಾನದ ಸಂಸ್ಕಾರದ ದಾರಿ ತೋರಿಸುವವರು ನೀವು ಸರಳತೆಯ ಜೀವನ ನಡೆಸುವ ಸಾಕಾರ ಮೂರ್ತಿಗಳು ನೀವು ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಸಾಲೆಯನ್ನು ತರದವರು ನೀವು ಪ್ರವಚನದ ಮೂಲಕ ಈ ನಾಡಿನ ಶರಣರ ನಡೆಯನ್ನು ತಿಳಿಸಿದವರು ನೀವು ಪ್ರತಿ ಶುಕ್ರವಾರ ಮೌನಾಚರಣೆ ಮಾಡಿ ಈ ನಾಡಿನ ಒಳಿತಿಗಾಗಿ ಶ್ರಮಿಸಿದವರು ನೀವು ಮೃಡಗಿರಿಯ ಅನ್ನದಾನೇಶ ನೀವು ನಮ್ಮ ಗಿರಿಗೆ ಬೆಳಕಾದವರು ನೀವು ನಮ್ಮ ಗಿರಿಗೆ ಬೆಳಕಾದವರು ಮುಳಗಿರಿಯ ಕೀರ್ತಿ ಬೆಳಗಿಸಿದ ಅಜ್ಜನ ಜಾತ್ರೆ ನಮ್ಮೆಲ್ಲರ ಬಾಳು ಬೆಳಗಿದ ಜಾತ್ರೆ ಸರ್ವರಿಗೂ